Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ದಾಸವಾಳದ ಬೆನಿಫಿಟ್ಸ್ನ ಹೇಳ್ಕೊಡ್ತೀನಿ. ದಾಸವಾಳ ಎಲ್ಲರ ಮನೆ ಹತ್ರ ಇರುತ್ತೆ, ಎಲ್ಲ ಕಲರು ಇರುತ್ತೆ. ಬಟ್ ಅದರಲ್ಲಿ ವೈಟ್ ದಾಸವಾಳ ಇದ್ದರೆ ಅಂತೂ ತುಂಬಾ ಬೆನಿಫಿಟ್ಸ್ ಇದೆ. ಅದರಿಂದ ಹೆಲ್ತ್ಗೆ, K hair care, skin care ಪ್ರತಿಯೊಂದಕ್ಕೂ ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ದಾಸವಾಳದ ಹೂವಿಂದ ನಾವು ಹೇಗೆ ಬೆನಿಫಿಟ್ಸ್ನ ಪಡೆಯೋದು ಅಂತ ಹೇಳ್ಕೊಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ದಾಸವಾಳ ಹೂವು ಸೀಸನಬಲ್ ಫ್ಲವರ್ ಅಲ್ಲ, ಅದು ಎಲ್ಲ ಸೀಸನಲ್ಲೂ ಬಿಟ್ಟೇ ಬಿಡುತ್ತೆ. ಅದರಲ್ಲೂ ವೈಟ್ ದಾಸವಾಳದ ಬಗ್ಗೆ ಸ್ವಲ್ಪ ಜನಕ್ಕೆ ಕೆಲವೊಂದು ಟಿಪ್ಸ್ ಗೊತ್ತಿರ್ಬೋದು ಅಷ್ಟೇ, ಬಟ್ ಅದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಅದು ಹೇರ್ಗೆ ಆಗಿರಲಿ, ಸ್ಕಿನ್ಗೆ ಆಗಿರಲಿ, ಹೆಲ್ತ್ಗೆ ಆಗಿರಲಿ. ಈ ಬಿಳಿ ದಾಸವಾಳದ ಎಲೆನ ನಾವು ಕಿತ್ತು ನೀರಲ್ಲಿ ಹಾಕಿಬಿಟ್ಟು ನೆನೆಸಿಟ್ರೆ ಒಂದು ಅರ್ಧ ಗಂಟೆ ಬಿಟ್ಟರೆ ಅದೇ ನೀರಲ್ಲಿ ನಾವು ಶಾಂಪು ಮಾಡ್ಕೋಬಹುದು. ಒಂಥರ ಲೋಳೆ ಥರ ಬಂದಿರುತ್ತೆ. ನ್ಯಾಚುರಲಾಗಿ ಶಾಂಪು ಕೂಡ ರೆಡಿ ಮಾಡ್ಕೋಬಹುದು. ಹಾಗೆ ನಾವು ಡೈಲಿ ಒಂದು ನಾಲ್ಕು ದಾಸವಾಳ ಕಿತ್ಕೊಂಡು ಅದರಿಂದ ಒಂದು ಡ್ರಿಂಕ್ ಮಾಡಿಕೊಂಡು ಬರೀ ಹೊಟ್ಟೆಗೆ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ವೆಯ್ಟ್ ಲಾಸ್ ಚೆನ್ನಾಗಾಗುತ್ತೆ, ಮತ್ತು ಡೈಜೆಷನ್ ಚೆನ್ನಾಗಾಗುತ್ತೆ, ಬಿ ಪಿ ಶುಗರ್ ಇದ್ದರೆ ಕಡಿಮೆ ಆಗುತ್ತೆ, ಪಿಂಪಲ್ಸ್ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ. ಗರ್ಭಕೋಶಕ್ಕೆ ಸಂಬಂಧಪಟ್ಟಿರೋವಂಥ ಹೆಣ್ಮಕ್ಳಿಗೆ ಏನಾದರೂ ಕಾಯಿಲೆ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ, ಯೂರಿನ್ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ, ಮತ್ತು ರಕ್ತದೊತ್ತಡ ಏನಾದರೂ ಕಡಿಮೆ ಇದ್ದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ತುಂಬಾ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ ಇದು. ಸೊ ಡೈಲಿ ಇದನ್ನು ಮಾಡ್ಕೊಂಡು ಕುಡೀರಿ. ಇದನ್ನು ಹೇಗೆ ಮಾಡ್ಕೋಬೇಕು ಅಂದರೆ, ಒಂದು ನಾಲ್ಕು ಹೂವನ್ನ ಕಿತ್ಕೊಂಡ್ಬಿಟ್ಟು ಅದ್ರ ಎಲೆ ಎಲ್ಲ ಬಿಡಿಸ್ಕೊಂಡು ನೀಟಾಗಿ ಒಂದು ಬೌಲಲ್ಲಿ ನೀರು ಹಾಕಿ ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಆ ಎಲೆನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡಾದಮೇಲೆ ಅದನ್ನು ಸೋಸ್ಕೊಂಡು ಕುಡೀರಿ ಅಷ್ಟೇ, ಇನ್ನೇನು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾರ್ಮಲಾಗಿ ಕುಡಿಯೋ ನೀರು ಥರನೇ ಇರುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇರೋ ಅಂಥ ಹೂವನ್ನ ನಾವು ಬಳಸ್ಕೊಂಡ್ರೆ ಎಷ್ಟು ಒಳ್ಳೆಯದಲ್ವಾ. ಹಾಗೆ ಈ ವೈಟ್ ದಾಸವಾಳದ ಹೂ ಡ್ರಿಂಕ್ ಕುಡಿಯೋದ್ರಿಂದ ಹೆಣ್ಮಕ್ಳಿಗೆ ಮೋಸ್ಟ್ ಪ್ರಾಬ್ಲಮ್ಸ್ ಏನಿರುತ್ತೆ ಅಂದರೆ P C O D problem ಇರುತ್ತೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ಮತ್ತು ಪೀರಿಯಡ್ಸ್ ಪೇಯ್ನ್ ಇರುತ್ತೆ, ಅದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಡೈಲಿ ಕುಡಿತಾ ಬರಬೇಕು. ಇದು ಒಂದಿನ ಕುಡಿಯೋದಲ್ಲ, ಡೈಲಿ ಕುಡಿಯೋದ್ರೆ ನಾರ್ಮಲ್ ವಾಟರ್ ಥರನೇ ಇರುತ್ತೆ ಅಷ್ಟೇ, ವೆಯ್ಟ್ ಲಾಸು ಆಗುತ್ತೆ. ಈ ದಾಸವಾಳದ ಹೂನ ಕುದಿಸ್ಕೊಳ್ಳೋವಾಗ ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರಾಗಿ ನೀರು ಕನ್ವರ್ಟ್ ಆಗುತ್ತೆ. ಆವಾಗ ನೀವು ಅದನ್ನು ಇಳಿಸ್ಕೊಂಡು ಸೋಸ್ಕೊಂಡ್ರೆ ಸಾಕು. ಇದಕ್ಕೆ ಏನು ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದು ಹಂಗೆ ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ಟೀ ಹೆಂಗೆ ಕುಡಿತೀರೋ ಆ ಥರ ಸಿಪ್ ಬೈ ಸಿಪ್ ಮಾಡ್ಕೊಂಡು ಕುಡಿದ್ರೆ ಸಾಕು. ಇದನ್ನು ಯಾರು ಬೇಕಾದರೂ ಕುಡಿಬೋದು. ಜೆಂಟ್ಸು, ಲೇಡೀಸು, ಚಿಕ್ಕ ಮಕ್ಕಳು, ವಯಸ್ಸಾದವರು ಯಾರು ಬೇಕಾದರೂ ಕುಡಿಬೋದು. ನಮ್ಮ ದೇಹದಲ್ಲಿರೋ ರೋಗನ ದೂರ ಮಾಡೋದಕ್ಕೆ ಈ ದಾಸವಾಳದ ಡ್ರಿಂಕು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ದಾಸವಾಳದ ಹೂವಿಂದ ನಮಗೆಲ್ಲ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಹೇಳಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಸಿಗ್ತೀನಿ ಒಂದು ಒಳ್ಳೆ ವಿಡಿಯೋ ಜೊತೆ. ಅಲ್ಲಿವರೆಗೂ thanks for watching.